ಮೂರು ದಿನಗಳ ಹಸಿರು ವಾಹನಗಳ ರಾಷ್ಟ್ರಮಟ್ಟದ ಏಳನಿ ಆವೃತ್ತಿಯ ಎಕ್ಸ್ಪೋಗೆ ದಕ್ಷಿಣ ಭಾರತದ ನಾಯಕ ನಟ ನವದೀಪ್ ಪಲ್ಲಪೋಲು ಚಾಲನೆ ಆಕರ್ಷಣೀಯ ತಾಣವಾಗಿದೆ ಅತ್ಯಾಧುನಿಕ ಈ ಬೈಸಿಕಲ್ ವೈವಿಧ್ಯಮಯ ಇವಿಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಬೆಂಗಳೂರು ಮೇ ಇಪ್ಪತ್ತೆರಡರಂದು ಕರ್ನಾಟಕ ನವೀಕೃತ ಇಂಧನ ಉತ್ಪಾದನಾ ಕೇಂದ್ರದ ರಿನ್ಯೂಯೇಬಲ್ ಎನರ್ಜಿ ಸಿಸ್ಟಮ್ ಮ್ಯಾನುಫ್ಯಾಕ್ಚರ್ಸ್ ಅಸೋಸಿಯೇಷನ್ ಮತ್ತು ಪರಿಸರ ಸಂಶೋಧನಾ ಸಂಸ್ಥೆ ಪಿಯರ್ಸರಿ ಸಹಯೋಗದಲ್ಲಿ ಬೆಂಗಳೂರಿನ ಇಸಿನಲ್ಲಿ ಏಳನೇ ಆವೃತ್ತಿಯ ಮೂರು ದಿನಗಳ ಹಸಿರು ವಾಹನಗಳ ರಾಷ್ಟ್ರಮಟ್ಟದ ಎಕ್ಸ್ಪೋ ಆರಂಭವಾಗಿದೆ ದಕ್ಷಿಣ ಭಾರತದ ನಾಯಕ ನಟ ನವದೀಪ್ ಪಲ್ಲಪೋಲು ಹಸಿರು ವಾಹನಗಳ ಪ್ರದರ್ಶನಕ್ಕೆ ಚಾಲನೆ ನೀಡಿದರು ಈ ಮೇಳ ಕಳೆದ ಬಾರಿಗಿಂತಲೂ ವಿಭಿನ್ನವಾಗಿದ್ದು ಅತ್ಯಾಧುನಿಕ ಇ ಬೈಸಿಕಲ್ ಗಮನ ಸೆಳೆಯುತ್ತಿದೆ ಎಲೆಕ್ಟ್ರಿಕ್ ಬೈಸಿಕಲ್ಗಳು ಅಥವಾ ಈ ಬೈಕ್ಗಳು ವೇಗವಾಗಿ ಮತ್ತು ಕಡಿಮೆ ಶ್ರಮದಿಂದ ಸುತ್ತಾಡಲು ಬಯಸುವ ಜನರಿಗೆ ಸಾಂಪ್ರದಾಯಿಕ ಬೈಸಿಕಲ್ಗಳಿಗೆ ಉತ್ತಮ ಪರ್ಯಾಯವಾಗಿದೆ ಅವು ಎಲೆಕ್ಟ್ರಿಕ್ ಮೋಟಾರ್ ಮತ್ತು ಬ್ಯಾಟ್ರಿಯಿಂದ ಚಾಲಿತವಾಗಿದ್ದು ಇದು ಒಂದು ಅನುಕೂಲಕರ ಸುಸ್ಥಿರ ಸಾರಿಗೆ ವಿಧಾನವಾಗಿದೆ ಇವಿ ಕ್ಷೇತ್ರ ಗಣನೀಯ ಬೆಳವಣಿಗೆ ಕಾಣುತ್ತಿದೆ ಹಲವಾರು ನವೀಕರಿಸಬಹುದಾದ ಇಂಧನ ಮತ್ತು ವಿದ್ಯುತ್ ವಾಹನ ಸಂಘಗಳು ಆರು ಡಬ್ಲ್ಯೂ ರಿಸರ್ಚ್ ಬೆಂಬಲದೊಂದಿಗೆ ಈ ಮಹತ್ವದ ಮೇಳ ಆಯೋಜಿಸಲಾಗಿದೆ ಸರ್ಕಾರ ಮತ್ತು ಸರ್ಕಾರಿ ಸಂಸ್ಥೆಗಳು ಪಾಲ್ಗೊಂಡಿವೆ ಬೆಸ್ಕಾಂ ಮತ್ತು ಕ್ರೇಡಲ್ನ ವ್ಯವಸ್ಥಾಪಕ ನಿರ್ದೇಶಕರು ಇ ಜಂಟಿ ನಿರ್ದೇಶಕ ಶಶಿಕುಮಾರ್ ಫೆರಿ ಅಧ್ಯಕ್ಷ ರಮೇಶ್ ಶಿವನ್ ಮತ್ತಿತರರು ಭಾಗವಹಿಸಿದ್ದರು ಸಣ್ಣ ಮತ್ತು ಅತಿ ಸಣ್ಣ ತಯಾರಿಕಾ ಸೇವಾ ಘಟಕಗಳಿಗೆ ಬ್ರ್ಯಾಂಡ್ಗಳ ಬಗ್ಗೆ ಅರಿವು ಮೂಡಿಸಿ ಮಾರುಕಟ್ಟೆ ಪ್ರವೇಶಕ್ಕಾಗಿ ಆರ್ಥಿಕ ನೆರವು ಒದಗಿಸಲಾಗುತ್ತಿದೆ ವಿದ್ಯುತ್ ವಾಹನಗಳ ತಯಾರಿಕೆ ವಿತರಣೆ ಹಾಗೂ ಮಾರಾಟದಲ್ಲಿ ತೊಡಗಿರುವುದರನ್ನು ಒಂದೇ ವೇದಿಕೆಗೆ ತರಲಾಗುತ್ತದೆ ನಾಯಕ ನಟ ನವದೀಪ್ ಪಲ್ಲಪೋಲು ಮಾತನಾಡಿ ಬೆಂಗಳೂರು ಇವಿ ವಾಹನಗಳಿಗೆ ರಾಜಧಾನಿಯಾಗಿ ಪರಿಣಮಿಸಿದ್ದು ಹಸಿರು ವಾಹನಗಳ ಎಕ್ಸ್ಪೋ ಇದಕ್ಕೆ ಮುನ್ನಡಿ ಬರೆಯುತ್ತಿದೆ ಮಾಲಿನ್ಯದಿಂದ ರಕ್ಷಣೆ ಪಡೆಯಲು ವಿದ್ಯುನ್ಮಾನ ವಾಹನಗಳ ಬಳಕೆಗೆ ಇದು ಸಕಾಲ ಹೀಗಾಗಿಯೇ ತಾವೂ ಕೂಡ ಎಲೆಕ್ಟ್ರಾನಿಕ್ ಎಂಬ ಕಂಪನಿಯನ್ನು ಆರಂಭಿಸಿದ್ದು ಚಾರ್ಜಿಂಗ್ ವ್ಯವಸ್ಥೆ ಮತ್ತಷ್ಟು ಸುಧಾರಿಸಿದರೆ ಈ ಕ್ಷೇತ್ರ ಪ್ರಗತಿ ಸಾಧಿಸಲಿದೆ ಎಂದು ಹೇಳಿದರು ನನಗೆ ಆಫ್ ಆಫ್ ಇಂಡಿಯಾ ಬಿಗ್ ವಿಷನ್ ಬೈ ಇದು ಬೇಸಿಕಲಿ ಕಾರ್ಬನ್ ಎಮಿಷನ್ನ ಕಮ್ಮಿ ಮಾಡಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ ಆ ಒಂದು ಕಾರ್ಬನ್ ನ್ಯೂಟ್ರಲ್ ಆಗಬೇಕಂದ್ರೆ ಡಿಕಾರ್ಬನೈಸಿಂಗ್ ಮೊಬಿಲಿಟಿ ಇಂಡಸ್ಟ್ರಿ ಈಸ್ ಅ ಮೋಸ್ಟ್ ಇಂಪಾರ್ಟೆಂಟ್ ಮೊಬಿಲಿಟಿ ಇಂಡಸ್ಟ್ರಿ ಈಸ್ ಕಾಂಟ್ರಿಬ್ಯೂಟಿಂಗ್ ಅ ವೆರಿ ಹೈ ಕಾರ್ಬನ್ ಅದನ್ನು ರೆಡ್ಯೂಸ್ ಮಾಡಬೇಕಾಗುತ್ತೆ ಅದನ್ನು ರೆಡ್ಯೂಸ್ ಮಾಡಬೇಕಂತಂದರೆ ವಿ ಹ್ಯಾವ್ ಟು ಕ್ರಿಯೇಟ್ ಅವೇರ್ನೆಸ್ ಟು ದ ಪೀಪಲ್ ಎಬೌಟ್ ದಿಸ್ ಗ್ರೀನ್ ವೆಹಿಕಲ್ಸ್ This is a responsibility of all of us. It's not only government. Government can make a policy to decarbonize, but it's a responsibility of all of us, all the people, to work towards making a decarbonization. Even the awareness created Green Vehicle Expo has become a wonderful platform from seven years. This is the seventh year. We have been successfully organizing this event and creating a platform to all the new innovative technologies which is happening in this industry in this industry we are finding a fast growth and a lot of new innovations are coming year on year all this technology has to be displayed and create awareness to the people to the business people and also the consumers so this job this platform is doing wonderfully and i request more and more people should join here understand here new technologies and be a part of this mission of government of india. we have been seeing that from last five years, there are so many uh, people who, who uh, attended here, visited here, had a wonderful network and wonderful business tie-ups and diverted their businesses. so i request again all the people to join next three days. we are going to have a wonderful show. And we have more than uh, 60 to 70 stalls are displayed here. New technologies have come here this year. New vehicles have been launched here. All of you to come here and see this new technology, understand that, and see what difference you can make to this mission in this year. Thank you. Namaskaram. This is Navdeep. I am from Hyderabad. Uh, as Ramesh Sir said, uh, I think it is the time for us to wake up to the pollution that we are seeing every day. And we are burning so much fuel with so many cars, vehicles, and buses. And uh, uh, we have to remember that this planet Earth is something that we have, we, are on, we have taken it as a loan and we have to give it back to our future generations, clean and green. So I think, uh, like Ramesh sir has pointed out, uh, India right now is taking a, a momentous leap, a, a big leap towards uh, making India carbon free. It's a long way ahead, but I think we are getting there. We will get there. We should all together get there. So today I'm here. I'm very happy to be here on the seventh edition of the Green, Green Expo for this launch event. I'm uh, here as an actor and also as an entrepreneur of... Uh, Electronics Power Products, where we are—it's uh, a startup. We've been working since the last ten months towards it. We are manufacturing chargers, EV chargers for two and three wheelers as of now, and um, I'm proud to say that we are one of the first companies to be making IP67 charges uh, for two and three wheelers, which is weatherproof. So the charges which we see today are um, not weatherproof. We have to be under, you know, climate um, control, but now. ವಿ ಆರ್ ಮೇಕಿಂಗ್ ಇಟ್ ಔಟ್ಡೋರ್ಸ್ ಫಾರ್ ಫಾರ್ ಆಲ್ ಕ್ಲೈಮೆಟ್ಸ್ ಸೊ ಆಮ್ ವೆರಿ ಹ್ಯಾಪಿ ಟು ಬಿ ಹಿಯರ್ ಆ್ಯಂಡ್ ಟು ಮೀಟ್ ಆ್ಯಂಡ್ ಡಿಸ್ಕಸ್ ಫರ್ದರ್ ಆಪರ್ಚುನಿಟೀಸ್ ವಿತ್ ಫೆಲೋ ಇ ವಿ ಚಾರ್ಜರ್ಸ್ ಆ್ಯಂಡ್ ಇ ವಿ ಕಂಪ್ನೀಸ್ ಆ್ಯಂಡ್ ಇ ವಿ ಮೋಟರ್ ಕಂಪನೀಸ್ ಥ್ಯಾಂಕ್ ಯು ಮೊಹಮ್ಮದ್ ಮುದ್ದಸರು ಡೈರೆಕ್ಟರ್ ಮೀಡಿಯಾ ಮಾರ್ಕೆಟಿಂಗ್ ನಾವು ಇದು ಎಕ್ಸಿಬಿಷನ್ ಆರ್ಗನೈಸರು ಲಾಸ್ಟ್ ಸೆವೆನ್ ಇಯರ್ಸ್ ನಾವು ಇದು ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ ವಿತ್ ಸಪೋರ್ಟ್ ಆಫ್ ಆಲ್ ಲೈಕ್ ಗೌರ್ಮೆಂಟ್ ಆಫ್ ಕರ್ನಾಟಕ ಅವ್ರು ಸಪೋರ್ಟ್ ಮಾಡ್ತಾರೆ ನಮ್ಮ ಎಕ್ಸಿಬಿಷನ್ಗೆ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಹೈವೇಸ್ ಮತ್ತು ಮಿನಿಸ್ಟ್ರಿ ಆಫ್ ಹೆವಿ ಇಂಡಸ್ಟ್ರೀಸ್ ರಿಲೆವೆಂಟ್ ಮಿನಿಸ್ಟ್ರಿ ಅವ್ರು ಸಪೋರ್ಟ್ ಮಾಡ್ತಾರೆ ಇದು ಎಕ್ಸಿಬಿಷನ್ಗೆ ಎನ್ಕರೇಜ್ ಮಾಡ್ತಾರೆ ಹಾಗಾಗಿ ಮತ್ತೆ ಇಲ್ಲಿ ನಮ್ಮ ಎಸ್ಟೇಟ್ನಿಂದ ಆಟೋ ಡೀಲರ್ ಅಸೋಸಿಯೇಷನ್ ಇರಲಿ ನಮ್ಮ ವೆಂಕಟೇಶ್ ಸಾಹೇಬರು ಮತ್ತು ನಮ್ಮ ರಮೇಶ್ ಶಿವಣ್ಣ ಸಾಹೇಬರು ಈ ಥರನೇ ಬೇರೆ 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 ಅಸೋಸಿಯೇಷನ್ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನಮಗೆ ಲಾಸ್ಟ್ ಸೆವೆನ್ ಇಂದ ಏನು ಇಂಪ್ರೂವ್ಮೆಂಟ್ ಬರ್ತಾ ಇದೆ ಅಂದರೆ ಕರ್ನಾಟಕದಲ್ಲಿ ಕರ್ನಾಟಕ ಅಲ್ಟಿಮೇಟ್ಲಿ ಗ್ರೀನ್ ಸೆಕ್ಟರ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ ಜನ ಇರಲಿ ಇಲ್ಲಿ ಬಿಸ್ನೆಸ್ ಮ್ಯಾನ್ ಅವರಲ್ಲಿ ಇರಲಿ ಸೊ ನಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಸಿಗ್ತಾ ಇದೆ ಅಲ್ಲಿ ಅಬೌಟ್ ಸೆವೆಂಟಿ ಟು ಏಯ್ಟಿ ಕಂಪ್ನೀಸ್ ಅವ್ರು ಪಾರ್ಟಿಸಿಪೇಟ್ ಇದ್ದಾರೆ ಇಲ್ಲಿ ಎಲ್ಲ ವಿಸಿಟರ್ಸ್ ಅವ್ರಿಗೆ ನಾವು ವಿನಂತಿ ಮಾಡ್ತೀವಿ ಬನ್ನಿ ಇದು ಹೊಸ ಟೆಕ್ನಾಲಜಿ ಏನಿದೆ ಇಲ್ಲಿ ಟೈಮಿಂಗ್ ಮಾರ್ನಿಂಗ್ ಟೆನ್ ಟು ಈವ್ನಿಂಗ್ ಸಿಕ್ಸ್ ಇದೆ ನೀವು ಬರ್ಬೋದು ಬಂದು ಇಲ್ಲಿ ನ್ಯೂ ವೆಹಿಕಲ್ಸ್ ಏನು ಲಾಂಚ್ ಆಗ್ತಾಯಿದೆ ಮಹೀಂದ್ರ ಅವರು ಹೊಸ ಮಾಡಲ್ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದರು ತುಂಬ ಅಟ್ರಾಕ್ಟಿವ್ ಮಾಡೆಲ್ ಇದೆ ನೀವು ಬಂತು ನೋಡಿದಂದರೆ ನಿಮಗೆ ತುಂಬ ಇಷ್ಟ ಆಗುತ್ತೆ ಆ ಥರನೇ ಟೂ ವೀಲರ್ಸ್ ಮಾಡೆಲ್ಸ್ ಕೂಡ ಇಲ್ಲಿ ಲಾಂಚ್ ಆಗಿದೆ ಸೊ ನೀವು ಬಂದು ಅದು ಅದು ಕೂಡ ನೋಡ್ಬೋದು ಇದು ಎಕ್ಸಿಬಿಷನ್ಗೆ ಸಕ್ಸಸ್ ಮಾಡಲಿಕ್ಕೆ ನಮಗೆ ಈಗ ನಮ್ಮ ನವದೀಪ್ ಸರ್ ಇರಲಿ ಮತ್ತು ರಮೇಶ್ ಸರ್ ಇರಲಿ ವೆಂಕಟೇಶ್ ಸರ್ ಹೇಳಿದರು ನಮಗೆ ತುಂಬ ಕನ್ಸರ್ನ್ ಇದೆ ಈಗ ಕ್ಲೈಮೇಟ್ ಅಂದರೆ ನಾವು ಕ್ಲೈಮೇಟ್ ಇಂಪ್ರೂವ್ ಮಾಡಬೇಕಂದ್ರೆ ನಾವು ಈ ಥರ ಎಕ್ಸಿಬಿಷನ್ಗೆ ಸಪೋರ್ಟ್ ಮಾಡಬೇಕಾಗತ್ತೆ ಗೌರ್ಮೆಂಟ್ ಏನು ಪ್ರಯತ್ನ ಮಾಡ್ತಾ ಇದೆ ಅದಕ್ಕೆ ನಾವು ಜನ ಕೂಡ ಅದಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಏನಿರುತ್ತೆ ಅದು ನಾವು ಮಾಡಬೇಕಾ ಬನ್ನಿ ಇದು ಎಕ್ಸಿಬಿಷನ್ ಏನಾಗ್ತಾ ಇದೆ ಅದಕ್ಕೆ ಯುಟಿಲೈಸ್ ಮಾಡಿ ಇದು ಏನು ಬೆನಿಫಿಟ್ ಇದೆ ಅದು ತಗೋಡಿ ನಮ್ದು ಇದು ರಿಕ್ವೆಸ್ಟ್ ಇದೆ ಎಲ್ಲರಿಗೆ ಥ್ಯಾಂಕ್ ಯು ಸೊ ಮಚ್ ಐ ಆಮ್ ರೆಪ್ರೆಸೆಂಟಿಂಗ್ ಕರ್ನಾಟಕ ಇನ್ ಫೆವಿ ಮಾಲ್ಸೋ ಆ್ಯಂಡ್ ಸಮ್ ಆಫ್ ದ ನ್ಯಾಷನಲ್ ಮಾರ್ಕ್ಸ್ ಐ ಆಮ್ ವೆರಿ ಹ್ಯಾಪಿ ದಟ್ ಗ್ರೀನ್ ವೆಹಿಕಲ್ ಎಕ್ಸ್ಪೋ ಸೆವೆಂತ್ ಎಡಿಷನು ಇಲ್ಲಿ ಈ ಒಂದು ನಮ್ಮ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟ್ರಲ್ಲಿ ಆಗ್ತಾ ಇದೆ ಈ ಗ್ರೀನ್ ಎಕ್ಸ್ಪೋ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ದೇರ್ ಇಸ್ ಎ ಹ್ಯೂಜ್ ಗ್ಯಾಪ್ ಇದೆ ಈಗ ಅಂದರೆ ಅಪರ್ಚುನಿಟೀಸ್ ಭಾಳ ಜಾಸ್ತಿ ಇದೆ ಬಿ ಟು ಬಿ ಆ್ಯಂಡ್ ಬಿ ಆ್ಯಂಡ್ ಸಿ ಎಲ್ಲರಿಗೂ ಕೂಡ ಬಹಳಷ್ಟು ಉಪಯುಕ್ತವಾಗುವಂತಹ ಒಂದು ಪ್ಲ್ಯಾಟ್ಫಾರ್ಮ್ ಇದು ಇಲ್ಲಿ ಎಲ್ಲರೂ ಮ್ಯಾನುಫ್ಯಾಕ್ಚರರ್ ಇರಬಹುದು ಡೀಲರ್ ಇರ್ಬೋದು ಡಿಸ್ಟ್ರಿಬ್ಯೂಟರ್ಸ್ ಇರಬಹುದು ಕನ್ಸ್ಯೂಮರ್ ಇರಬಹುದು ಎಲ್ಲರೂ ಬಂದು ಈ ಒಂದು ಪ್ಲಾಟ್ಫಾರ್ಮ್ನ ಯೂಸ್ ಮಾಡ್ಕೋಬೇಕು ಈ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಂದು ನಮ್ಮ ಇಂಡಿಯಾನಲ್ಲಿ ಒಂದು ಇಪ್ಪತ್ತೈದು ವರ್ಷ ಮುಂಚೆನೇ ಬಂತು ಆಗ ಬಂದಿದ್ರೂ ಕೂಡ ಇಂಡಿಯಾನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರಲಿಲ್ಲ ಎಲ್ಲ ಚೈನಾದಿಂದ ಇಂಪೋರ್ಟ್ ಮಾಡಿ ಆ ಕ್ವಾಲಿಟಿ ಸರಿಯಾದ ತ ಇದರಲ್ಲಿ ಕೊಡದೇ ಇರೋದ್ರಿಂದ ಸೆಂಟ್ರಲ್ಲಿ ಒಂದು ಫೇಲ್ಯೂರ್ ಆಯಿತು ಮತ್ತೆ ಅದನ್ನು ಎರಡು ಸಾವಿರದ ಹನ್ನೆರಡರ ಮೇಲೆ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಬಹಳಷ್ಟು ಅದಕ್ಕೆ ಬೂಸ್ಟ್ ಕೊಟ್ಟು ಈ ಒಂದು ಇ ವಿ ವೆಹಿಕಲ್ಸ್ನ ಜಾಸ್ತಿ ಮಾಡಬೇಕನ್ನೋದನ್ನು ಮಾಡಿದ್ರು ಆದರೂ ಸಹ ಇಂಡಿಯಾನಲ್ಲಿ ಆ ಭಾರತದಲ್ಲಿ ನಮ್ಮ ಆ ಮ್ಯಾನುಫ್ಯಾಕ್ಚರಿಂಗ್ ಇದನ್ನು ಜಾಸ್ತಿ ಮಾಡೋಕ್ಕಾಗ್ತಾ ಇಲ್ಲ ಸ್ಟ್ಯಾಂಡರ್ಡೈಸೇಷನ್ ಆಗಬೇಕಾಗಿದೆ ಗೌರ್ಮೆಂಟ್ ಕಡೆಯಿಂದನೂ ಬಹಳಷ್ಟು ಪಾಲಿಸು ಲಿಬರಲೈಸೇಷನ್ ಆಗಬೇಕಾಗಿದೆ ಮತ್ತು ನಮ್ಮ ಪಬ್ಲಿಕ್ ಎಂಟರ್ಪ್ರೈಸಸ್ಸು ಕೂಡ ಪ್ರೈವೇಟ್ ಆರ್ಗನೈಸೇಷನ್ಸು ಕೂಡ ಇದರ ಜೊತೆ ಸೇರಿ ಈ ಒಂದು ಗ್ರೀನ್ ವೆಹಿಕಲ್ ಮ್ಯಾನುಫ್ಯಾಕ್ಚರಿನ ಜಾಸ್ತಿ ಮಾಡಬೇಕಾಗಿದೆ ಸೊ ಹಾಗಾಗಿ ಇಂತಹ ಎಕ್ಸಿಬಿಷನ್ಸು ಅದಕ್ಕೆ ಒಂದು ಒಳ್ಳೆಯ ಪ್ಲ್ಯಾಟ್ಫಾರಮ್ಮು ಇದರಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಇದರಲ್ಲಿ ನಾವು ಸೆಮಿನಾರ್ಸ್ ಇರ್ತವೆ ಡಿಸ್ಕಷನ್ ಮಾಡೋವಂಥದ್ದು ಇರ್ತದೆ ಆರ್ ಎನ್ ಡಿ ಮಾಡೋವಂಥದ್ದು ಇದೆ ಬಿ ಟು ಬಿ ಬಿ ಟು ಸಿ ಎಲ್ಲ ಒಂದು ಇದನ್ನು ಉಪಯೋಗಿಸ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೇವೆ ಇದು ಒಳ್ಳೆಯ ಒಂದು ಎಕ್ಸಿಬಿಷನ್ನು ಎಲ್ಲರೂ ಭಾಗವಹಿಸಬೇಕಂತ ಹೇಳಿ ನನ್ನ ಮಾತು